Hi hello friends, welcome to Sri Life Circle. ಮನೆಯೊಂದರಲ್ಲಿ ಅಡುಗೆ ಮನೆ ಅತ್ಯಗತ್ಯವಾದ ಸ್ಥಳ. ಹೆಂಗಸರು 70% ಭಾಗ ಅಡುಗೆ ಮನೆಯಲ್ಲೇ ಸಮಯ ಕಳೀತಾರೆ. ಅಡುಗೆ ಮನೆ ಸಹ ವಾಸ್ತು ಪ್ರಕಾರವೇ ಇರಬೇಕು. ಮನೆಯಲ್ಲಿ ಶಾಂತಿ ನೆಮ್ಮದಿ ಇರಲು ಅಡುಗೆ ಮನೆ ಮುಖ್ಯ ಪಾತ್ರ ವಹಿಸುತ್ತದೆ. ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಇರಬೇಕು ಎಂದು ವಾಸ್ತುತಜ್ಞರು ಹೇಳುತ್ತಾರೆ. ಅಗ್ನಿ ದಿಕ್ಕಲ್ಲೇ ಅಡುಗೆ ಮನೆ ಇದ್ದರೆ ಸಂಪತ್ತು ವೃದ್ಧಿಯಾಗುತ್ತದೆ, ಹಾಗೆ ಮನೆ ಮಂದಿಯೆಲ್ಲ ಆರೋಗ್ಯವಾಗಿರುತ್ತಾರೆ ಎನ್ನಲಾಗುತ್ತದೆ. ಅಡುಗೆ ಮನೆಯಲ್ಲಿ ಬಳಸುವ ಸ್ಟೌವ್, ಪಾತ್ರೆಗಳು, ದಿನಸಿ ಪದಾರ್ಥಗಳು ಎಲ್ಲ ನಮ್ಮ ಜೀವನದಲ್ಲಿ ಅತ್ಯಗತ್ಯ ವಸ್ತುಗಳು. ಉಪ್ಪು, ಹುಳಿ, ಖಾರ, ಸಿಹಿ ಸೇರಿದಂತೆ ಎಲ್ಲ ರುಚಿಗಳು ಇಲ್ಲೇ ಸಿಗುತ್ತದೆ. ರುಚಿಗೆ ಬಳಸೋ ಪದಾರ್ಥಗಳು ಅಡುಗೆ ಮನೆಯಲ್ಲಿ ಎಲ್ಲಿಡ್ತೇವೆ ಅನ್ನೋದು ಮುಖ್ಯ. ಕೆಲ ಪದಾರ್ಥಗಳು ಇಂಥದ್ದೇ ಜಾಗದಲ್ಲಿಡಬೇಕು, ಹೀಗೆ ಇಡಬೇಕು, ಇಂತಹ ಪದಾರ್ಥಗಳ ಪಕ್ಕ ಪಕ್ಕ ಇಡಬೇಕು ಅನ್ನೋ ನಿಯಮಗಳಿವೆ. ಅಡುಗೆ ಮನೆಯ ಯಾವ ಪದಾರ್ಥ ಹೇಗಿಡಬೇಕು, ಇಡದಿದ್ದರೆ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವಿಡಿಯೋ ಕಂಪ್ಲೀಟಾಗಿ ನೋಡೋಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನನ್ನು ತಪ್ಪದೆ ಪ್ರೆಸ್ ಮಾಡಿ. ಯಾವುದೇ ಅಡುಗೆಯಾಗಲಿ ಉಪ್ಪು ಇರಲೇಬೇಕು. ಉಪ್ಪು ತಿನ್ನದೇ ಇರೋ ಮನುಷ್ಯನೇ ಇರಲ್ಲ. ಉಪ್ಪನ್ನು ಸಿರಿದೇವಿಗೆ ಹೋಲಿಸಲಾಗುತ್ತದೆ. ಉಪ್ಪು ಸ್ವಲ್ಪ ಹಾಕಿದರೂ ಅಡುಗೆ ರುಚಿ ಇರಲ್ಲ, ಜಾಸ್ತಿ ಹಾಕಿದರೂ ಅಡುಗೆ ತಿನ್ನೋಕೆ ಆಗಲ್ಲ. ಸರಿಯಾದ ಪ್ರಮಾಣದಲ್ಲಿ ಉಪ್ಪನ್ನು ಬಳಸಿದರೆ ಮಾತ್ರ ರುಚಿಯಾದ ಅಡುಗೆ. ಇದರ ಅರ್ಥ ಜೀವನಕ್ಕೂ ಅನ್ವಯಿಸುತ್ತದೆ. ಜೀವನದಲ್ಲಿ ಯಾವುದು ಹೆಚ್ಚಾಗಿ ಇರಬಾರದು, ಯಾವುದು ಕಡಿಮೆನೂ ಇರಬಾರದು. ಕಷ್ಟ ಸುಖ ಎಲ್ಲ ಸರಿಸಮಾನವಾಗಿರಬೇಕು ಅನ್ನೋ ಪಾಠ ಕಲಿಸುತ್ತೆ. ಇಂತಹ ಉಪ್ಪನ್ನು ಯಾವುದೇ ಸ್ಟೀಲ್, ಪ್ಲಾಸ್ಟಿಕ್, ಟಪ್ಪರ್ವೇರ್ ಬಾಕ್ಸ್ ಅಥವಾ ಮರದ ಬಾಕ್ಸ್ಗಳಲ್ಲಿ ಹಾಕಬಾರದು. ಲಕ್ಷ್ಮೀ ಸ್ವರೂಪ ಉಪ್ಪನ್ನು ಯಾವಾಗಲೂ ಪಿಂಗಾಣಿ ಜಾಡಿ ಅಥವಾ ಗಾಜಿನ ಡಬ್ಬದಲ್ಲೇ ಇಡಬೇಕು. ಅಷ್ಟೇ ಅಲ್ಲ, ಅಡುಗೆ ಮನೆಯಲ್ಲಿ ಮೊದಲು ಕಾಣಬೇಕಾದ ಪದಾರ್ಥ ಸಹ ಉಪ್ಪು. ದಿನಸಿ ಪದಾರ್ಥಗಳು ಯಾವುದೇ ಇಟ್ಟಿದ್ದರೂ ಮೊದಲು ಕಾಣಿಸಬೇಕಾಗಿರೋದು ಉಪ್ಪಿನ ಡಬ್ಬಿ. ಉಪ್ಪು ನಕಾರಾತ್ಮಕ ಶಕ್ತಿ ಓಡಿಸಿ ಧನಾತ್ಮಕ ಶಕ್ತಿ ತುಂಬುತ್ತದೆ. ಹಾಗೆ ಉಪ್ಪಿನ ಡಬ್ಬಿ ಖಾಲಿ ಆಗೋವರೆಗೂ ಇಡಬಾರದು. ಸ್ವಲ್ಪ ಇದ್ದಾಗಲೇ ಉಪ್ಪು ತಂದು ತುಂಬಿಸಿಡಬೇಕು. ಡಬ್ಬ ಖಾಲಿ ಆಗೋವರೆಗೂ ಕಾಯಬಾರದು. ಒಂದು ವೇಳೆ ಖಾಲಿಯಾದರೆ ನಿಮಗೆ ಸಂಕಷ್ಟಗಳು ಎದುರಾಗುತ್ತದೆ. ಅದೇ ರೀತಿ ಅರಿಶಿನ ಪುಡಿ ಸಹ ಖಾಲಿ ಆಗುವವರೆಗೂ ಕಾಯಬಾರದು. ಅರಿಶಿನ ಶುಭದ ಸಂಕೇತ. ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡೋ ಅರಿಶಿನ ಪುಡಿ ದೋಷ ನಿವಾರಣೆಗೂ ಸಹಾಯ ಮಾಡುತ್ತದೆ. ಈ ಉಪ್ಪು ಹಾಗೂ ಅರಿಶಿನ ಪುಡಿ ಡಬ್ಬಿಗಳನ್ನು ಪಕ್ಕಪಕ್ಕದಲ್ಲಿ ಇಡಬಾರದು ಎಂದು ಹೇಳಲಾಗುತ್ತದೆ. ಒಂದು ವೇಳೆ ಈ ಎರಡು ಡಬ್ಬ ಪಕ್ಕದಲ್ಲಿದ್ದರೆ ಮನೆಯಲ್ಲಿ ಜಗಳ ಆಗುತ್ತದೆ ಎಂದು ಹಿರಿಯರು ಹೇಳುತ್ತಾರೆ. ಉಪ್ಪಿನ ಪಕ್ಕ ಹುಳಿ ಅಂದರೆ ಹುಣಸೆಹಣ್ಣು ಡಬ್ಬಿ ಇಟ್ಟರೆ ಮನೆಯಲ್ಲಿ ಒಳಿತಾಗುತ್ತದೆ ಎನ್ನಲಾಗುತ್ತದೆ. ಹುಣಸೆಹಣ್ಣು ಸಹ ಪಿಂಗಾಣಿ ಅಥವಾ ಗಾಜಿನ ಡಬ್ಬದಲ್ಲೇ ಹಾಕಿಡಬೇಕು. ಬೇರೆ ಡಬ್ಬಗಳಲ್ಲಿಟ್ಟರೆ ನಷ್ಟ ಎದುರಿಸಬೇಕಾಗುತ್ತದೆ ಎನ್ನಲಾಗುತ್ತದೆ. ಇನ್ನು ಉಪ್ಪಿನ ಡಬ್ಬಿ ಯಾವ ದಿಕ್ಕಲ್ಲಿಟ್ಟರೆ ಒಳಿತಾಗುತ್ತದೆ ಎಂದು ನೋಡೋದಾದರೆ, ಉಪ್ಪಿನ ಡಬ್ಬಿಯನ್ನು ಈಶಾನ್ಯ ದಿಕ್ಕಲ್ಲಿಟ್ಟರೆ ಒಳಿತಾಗುತ್ತದೆ ಎಂದು ವಾಸ್ತುತಜ್ಞರು ಹೇಳುತ್ತಾರೆ. ಈಶಾನ್ಯ ಭಾಗದಲ್ಲಿ ಜಾಗವಿಲ್ಲದಿದ್ದರೆ ಆಗ್ನೇಯ ಭಾಗದಲ್ಲೂ ಇಡಬಹುದಂತೆ. ಈ ಎರಡೂ ದಿಕ್ಕಲ್ಲಿ ಜಾಗವಿಲ್ಲದಿದ್ದರೆ ಬೇರೆ ಯಾವುದೇ ದಿಕ್ಕಲ್ಲಿಟ್ಟರೂ ಎತ್ತರದ ಜಾಗದಲ್ಲಿಡಬೇಕಂತೆ.
ಕೈ ಮೇಲೆತ್ತಿ ಡಬ್ಬಿ ಎತ್ತೋ ರೀತಿ ಹಾಗೆ ಭಾರದಿಂದಲೇ ಇರಬೇಕು ಎಂದು ಹೇಳಲಾಗುತ್ತದೆ. ನೀವು ಅಡುಗೆ ಮನೆಯಲ್ಲಿ ಉಪ್ಪಿನ ಡಬ್ಬಿ ಹೇಗಿಟ್ಟಿದ್ದೀರಾ, ಯಾವ ದಿಕ್ಕಲ್ಲಿ ಇಟ್ಟಿದ್ದೀರಾ ಎಂದು ಗಮನಿಸಿಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.